ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಮೂಲಂಗಿ ಉಪ್ಪಿನಕಾಯಿ ರೆಸಿಪಿ. ಇದು ಮಾತ್ರ ತುಂಬ ಟೇಸ್ಟಾಗಿದೆ. ತುಂಬ ಕಮ್ಮಿ ಸಾಮಗ್ರಿ ಯೂಸ್ ಮಾಡಿ ಮಾಡಿರುವ ಉಪ್ಪಿನಕಾಯಿ ರೆಸಿಪಿ. ಮೂಲಂಗಿಯನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ನಂತರ ಹಸಿಮೆಣಸಿನ್ಕಾಯಿ ಕೂಡ ಇಲ್ಲಿ ಉದ್ದಕ್ಕೆ ಈ ರೀತಿ ಕಟ್ ಮಾಡ್ಕೋಬೇಕು. ತುಂಬ ಖಾರ ಹುಳಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಾನಿಲ್ಲೆಲ್ಲ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ಮೂಲಂಗಿ ಕಟ್ ಮಾಡಿಟ್ಟಿರೋ ಮೂಲಂಗಿ ಅದನ್ನು ಕೂಡ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಮೂಲಂಗಿ ಸಾಫ್ಟ್ ಆಗೋವರೆಗೂ. ರುಚಿಗೆ ತಕ್ಕಷ್ಟು ಉಪ್ಪು, ಡಿಫ್ರೆಂಟಾಗಿದೆ ಇದು. ಈಗ ಸಾಸಿವೆ ಅದನ್ನು ಪುಡಿ ಮಾಡ್ಕೋಬೇಕು. ಈ ರೀತಿ ಪುಡಿ ಆದರೆ ಸಾಕು. ಮೂಲಂಗಿ ಆಲ್ಮೋಸ್ಟ್ ಬೆಂದಿದೆ. ಸಾಸಿವೆ ಪುಡಿ, ಓಂಕಾಳು ಸ್ವಲ್ಪ, ಇದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚಿತ್ರಾನ್ನ ಜೊತೆಗೆ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಅರಿಶಿನ. ಇದು ಬೇಳೆ ರಸಮ್ ಜೊತೆಗೂ ಟೇಸ್ಟ್ ಚೆನ್ನಾಗಿದೆ. ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡಿದ್ದಾರೆ. ಮೂಲಂಗಿ ಉಪ್ಪಿನಕಾಯಿ ರೆಡಿ. ರೈಸ್ ಜೊತೆಗೆ ಇಲ್ಲ ತರಕಾರಿ ಸಾಂಬಾರು, ರಸಮ್ ಜೊತೆಗಂತೂ ಸೂಪರ್ ಕಾಂಬಿನೇಷನ್ನು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.